ಹಾಯ್ ಹಲೋ ಗೈಸ್, ತುಂಬ ತಿಂಗಳುಗಳಾದಮೇಲೆ ಯೂಟ್ಯೂಬ್ನ ರೀಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ, ತಡ ಮಾಡ್ದಿರಾ ತಮ್ಮಲ್ಲಿ ಹಾಕಿರೋ ವಾಟ್ಸಪ್ ಟ್ರಿಕ್ನ ನಾನು ನಿಮ್ಗೆ ಹೇಳ್ಕೊಟ್ಬಿಡ್ತೀನಿ. ಸೊ Instagramಗೂ ಇದು ಲಿಂಕ್ ಆಗಿಬಿಡುತ್ತೆ. ನಾರ್ಮಲಾಗಿ ವಾಟ್ಸಪ್ ಸ್ಟೇಟಸ್ ಹಾಕಬೇಕಾದ್ರೆ ನೀವು Instagram ರೀಲ್ನ Instagram ರೀಲ್ನ ಡೌನ್ಲೋಡ್ ಮಾಡ್ಕೊತೀರಾ. ಡೌನ್ಲೋಡ್ ಮಾಡ್ಕೊಂಡು ಹಾಕಿದ್ರೆ ವಾಟರ್ ಮಾರ್ಕ್ ಬರುತ್ತೆ ಅನ್ನೋ ಒಂದು ಪ್ರಾಬ್ಲಮಿಂದ ಥರ್ಡ್ ಪಾರ್ಟಿ ವೆಬ್ಸೈಟ್ನ ಯೂಸ್ ಮಾಡ್ಕೊಂಡು ಡೌನ್ಲೋಡ್ ಮಾಡ್ಕೊತೀರಾ. ಡೌನ್ಲೋಡ್ ಮಾಡಿಕೊಂಡು ವಾಟ್ಸಪ್ ಸ್ಟೇಟಸ್ ಹಾಕೋದಕ್ಕೆ ನಿಮ್ಗೆ ಎಷ್ಟೊಂದು ಪ್ರಾಬ್ಲಮ್ ಇದೆ. ಡೌನ್ಲೋಡ್ ಮಾಡಬೇಕು, ಅದೊಂದು ಸೋಂಬೇರಿತನ. ಡಿಲೀಟ್ ಮಾಡೋದು ಮರ್ತೋಗ್ಬಿಟ್ರೆ ಸ್ಟೋರೇಜ್ ಪ್ರಾಬ್ಲಮ್ ಆಗುತ್ತೆ. ತಿರ್ಗಾ ಅದಕ್ಕೊಂದು ಸಪ್ರೇಟ್ ಟೈಮ್ ಅಂತ ನೀವು ಸ್ಪೆಂಡ್ ಮಾಡಬೇಕು. ನೆಕ್ಸ್ಟು ವಾಟ್ಸಪ್ಪಲ್ಲಿ ಸ್ಟೇಟಸ್ ಅಪ್ಲೋಡ್ ಮಾಡ್ಬೇಕಂದ್ರೆ ನೆಟ್ ಆನ್ ಮಾಡ್ಕೋಬೇಕು. ನೆಟ್ ಆನ್ ಮಾಡ್ಕೊಂಡು ಅಪ್ಲೋಡ್ ಮಾಡೋಷ್ಟೊತ್ತಿಗೆ ಒಂದು ಸ್ವಲ್ಪ ಟೈಮ್ ತಗೊಳುತ್ತೆ. ಈಗ ಒಂದು ಹೊಸ ಅಪ್ಡೇಟ್ ಕೊಟ್ಬಿಟ್ಟವ್ರೆ. ಒನ್ ಕ್ಲಿಕ್ ಮಾಡಿದ್ರೆ ಡೈರೆಕ್ಟಾಗಿ ವಾಟ್ಸಪ್ಪಲ್ಲೇ ಆ ರೀಲು ನಿಮ್ಮ ಸ್ಟೇಟಸ್ ಥರ ಹೋಗ್ಬಿಡುತ್ತೆ. Instagram ಅವರೇ ಕೊಟ್ಬಿಟ್ಟವ್ರೆ. ಶೇರ್ ಮಾಡಿದ್ರೆ ಅಲ್ಲಿ ವಾಟ್ಸಪ್ ಅಂತಿದೆ, ವಾಟ್ಸಪ್ ಪಕ್ಕದಲ್ಲಿ ಸ್ಟೇಟಸ್ ಅಂತ ಐತೆ. ಸೊ ಸ್ಟೇಟಸ್ ಕ್ಲಿಕ್ ಮಾಡಿಕೊಂಡ್ರೆ ಈ ಥರ ಲೋಡ್ ಆಗ್ಬಿಟ್ಟು ಸೀದಾ ನಿಮ್ಮ ವಾಟ್ಸಪ್ ಸ್ಟೇಟಸ್ಗೆ ಆ ರೀಲ್ ಹೋಗ್ಬಿಡುತ್ತೆ. ಈ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ. ವಾಟ್ಸಪ್ಪಲ್ಲಿ ಯಾವಾಗಲೂ ಸ್ಟೇಟಸ್ ಹಾಕೋ ನಿಮ್ಮ ಫ್ರೆಂಡ್ಸಿಗೆ ವಿಡಿಯೋನ ಶೇರ್ ಮಾಡಿಬಿಡಿ ಅಷ್ಟೇ.